ಹಾಯ್ ಫ್ರೆಂಡ್, ನೋಡಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ನಮ್ಮೂರಿಂದ ಹತ್ತಿರ ಇದೆ, ಹೂವಿನ ಹಡಗಲಿಯಿಂದ. ಬೆಟ್ಟದ ಮಲ್ಲೇಶ್ವರ ತೋರಿಸ್ತೀನಿ ಬನ್ನಿ. ನೋಡಿ ವಾತಾವರಣ ಹೇಗಿದೆ, ಒಳ್ಳೆ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ. ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ ಟೆಂಪಲಿಗೆ ಬಂದಿದ್ದೀನಿ. ನೋಡಿ ಇಲ್ಲಿ ತುಂಬ ಜನ ಬರ್ತಾರೆ ರಜೆ ಇದ್ದಾಗೆ. ನೋಡಿ ಫ್ರೆಂಡ್, ಬೆಟ್ಟ ಹತ್ತಾ ಇದ್ದೀನಿ ಇವಾಗ. ನೋಡಿ ಚಿಕ್ಕ ಮಕ್ಕಳು ಕೂಡ ಹತ್ಬೋದು, ಆ ಥರ ಇದೆ ಮೆಟ್ಲು. ನೋಡಿ ಪ್ಲೇಸ್ ಹೇಗಿದೆ ಬೆಟ್ಟದ ಮಲ್ಲಣ್ಣ. ಬನ್ನಿ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ ಈ ಥರ ಇದ್ದಾವೆ. ಪ್ಲೇಸ್ ಹೇಗಿದೆ ನೋಡಿ, ಗುಡ್ಡ ಬೆಟ್ಟ, ಒಳ್ಳೆ ಫೋಟೋ ಶೂಟಿಂಗ್ಗೆ ಒಳ್ಳೆ ಪ್ಲೇಸ್ ಇದು. ಇಲ್ಲಿ ಮದುವೆ ಕೂಡ ಆಗ್ತವೆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನೋಡಿ ಇಲ್ಲಿ ಊಟ ಹಾಕಿಸ್ತಾರೆ, ಇಲ್ಲಿ ಮದುಮಕ್ಕಳನ್ನ ಕುಂದಿರ್ಸ್ತಾರೆ. ಈ ಕಡೆ ಹೇಗಿದೆ ನೋಡಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ನೀರು ಬರುತ್ತೆ ನೋಡಿ, ಇಲ್ಲಿ ನೀರಿಗೆ ನೋಡಿ ಒಳ್ಳೆ ಪ್ಲೇಸು ಬೆಟ್ಟದ ಮಲ್ಲಣ್ಣ. ಇಲ್ಲಿ ಆ ಕಡೆಯಿಂದನೂ ಬರ್ಬೋದು, ಆ ಕಡೆಗೂ ಮೆಟ್ಲಿದೆ ನೋಡಿ, ಆ ಕಡೆ ಮೆಟ್ಟಲಿದ್ದಾವೆ, ಬಿಲ್ಡಿಂಗ್ ಇದೆ ನೋಡಿ. ನೋಡಿ ಆ ಕಡೆಗಿಂದ ಒಂದು ರೂಟ್ ಇದೆ ನೋಡಿ, ಪ್ಲೇಸ್ ಬಂದ್ಬಿಟ್ಟು ಆ ಕಡೆ ಬರಬೇಕು. ಬನ್ನಿ ಬೆಟ್ಟದ ಮಲ್ಲಣ್ಣಗೆ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ದೇವಸ್ಥಾನಕ್ಕೆ. ನೋಡಿ ಇದೇ ಬೆಟ್ಟದ ಮಲ್ಲಣ್ಣ. ಕರ್ನಾಟಕ ಸರ್ಕಾರ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧಾರ್ಮಿಕ ದತ್ತಿ ಇಲಾಖೆ, ಶ್ರೀ ಬೆಟ್ಟದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ನೋಡಿ ಆಂಜನೇಯ ಇದ್ದಾನೆ ನೋಡಿ, ನಮ್ಮ ಬಾಸ್ ಹೇಗಿದ್ದಾರೆ ನೋಡಿ ಫ್ರೆಂಡ್. ಗಂಟೆ ಹೊಡಿತೀನಿ ಇವಾಗ. ಬನ್ನಿ ಬೆಟ್ಟದ ಮಲ್ಲಣ್ಣ ಹೋಗೋಣ ಒಳಗೆ. ವಿಡಿಯೋ ಮಾಡ್ಬೋದಾ? ನೋಡಿ ದೇವಸ್ಥಾನ ಹೇಗಿದೆ. ಬಸವಣ್ಣ ನೋಡಿ, CCTV ಇಟ್ಟಿದ್ದಾರೆ ಒಳಗಡೆ. ಈತನೇ ನೋಡಿ ಬೆಟ್ಟದ ಮಲ್ಲೇಶ್ವರ. ನಮ್ದು ಹಡಗಲಿ, ಹೂವಿನ ಹಡಗಲಿ. ನೋಡಿ ತೀರ್ಥ ಹಾಕ್ಸಂತಿದ್ದೀನಿ ಇವಾಗ.
ನೋಡಿ, ಬನ್ನಿ ಹೊರಗಡೆ ಹೋಗ್ತೀನಿ. ನೋಡಿ ನೋಡಿ ನಮ್ಮ ಬಾಸ್ ಇದ್ದಾರೆ ನೋಡಿ. ಒಳ್ಳೆ ಪ್ಲೇಸ್ ಇದೆ ನೋಡಿ. ಇದು ಶ್ರೀ ಭ್ರಮರಾಂಬಿಕಾ ದೇವಿ ಅಂತೆ. ಹೋಗಿ ನೋಡೋಣ ಬನ್ನಿ. ನೋಡಿ ನೋಡಿ ದೇವಿ ಹೇಗಿದ್ದಾರೆ. ಓಕೆ ಬನ್ನಿ ನೆಕ್ಸ್ಟ್. ನೋಡಿ ಒಳ್ಳೆ ಪ್ಲೇಸ್ ಇದೆ ಇಲ್ಲಿ. ಈ ಕಡೆ ಎಲ್ಲ ನೋಡಿ ಹೇಗಿದೆ ನೋಡಿ. ಇಲ್ಲೊಂದು ದೇವಸ್ಥಾನ ಇದೆ, ಬನ್ನಿ ಇದು ಕರ್ಕೊಂಡು ಹೋಗ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ನೋಡೋಣ ಬನ್ನಿ. ನೋಡಿ ಇಲ್ಲಿ ನಾಗಪ್ಪ ದೇವರು ಇದ್ದಾರೆ. ಇಲ್ಲಿ ನೋಡಿ ಶ್ರೀ ನಾಗಪ್ಪ ನಾಗಮ್ಮ ದೇವಿ. ಇಲ್ಲಿ ಗಣೇಶ ಇದ್ದಾನೆ, ಗಣಪತಿ. ಇಲ್ಲಿ ಒಳಗಡೆ ಇದು ಇದೆ, ಒಳಗಡೆ ಗೇಟ್ ಹಾಕಿದ್ದಾರೆ. ಇವಾಗ ಸದ್ಯ ಹೋಗಂಗಿಲ್ಲ. ಹೊಳೆ ಇದೆ ಇಲ್ಲಿ, ನೀರು ಬರುತ್ತೆ ಇದರಲ್ಲೆಲ್ಲ. ಅಷ್ಟೇ ತೋರ್ತೀನಿ ಬನ್ನಿ. ಇವಾಗ ನವಗ್ರಹ ತೋರಿಸ್ತೀನಿ ನೋಡಿ. ನೋಡಿ ಇದು ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದಲ್ಲಿ ನವಗ್ರಹ ದೇವರು ನೋಡಿ. ನವಗ್ರಹ ಕೈ ಮುಗಿರಿ ಎಲ್ಲರೂ, ನಾನು ಕೈ ಮುಗಿತಾ ಇದ್ದೀನಿ. ನೋಡಿ ಹೇಗಿದೆ ಪ್ಲೇಸು. ಬನ್ನಿ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ಇದ್ದಾರೆ, ಇಲ್ಲಿ ತೋರಿಸ್ತೀನಿ ನೋಡಿ. ಶ್ರೀ ವೀರಭದ್ರೇಶ್ವರ ಸ್ವಾಮಿ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ಇದ್ದಾರೆ. ಬನ್ನಿ ಹೋಗೋಣ, ತೋರಿಸ್ತೀನಿ. ನೋಡಿ ವೀರಭದ್ರೇಶ್ವರ ಸ್ವಾಮಿ ಇವರು ದೇವರು. ಇಲ್ಲಿ ಏನಾದರೂ ಹರಕೆ ಕಟ್ಟಿದರೆ ಈ ಉಂಡಿಗೆ ಹಾಕಿ ಎಲ್ಲ ಚೆನ್ನಾಗಿ ಒಳ್ಳೇದಾಗುತ್ತೆ. ಬನ್ನಿ ತೋರಿಸ್ತೀನಿ. ಮೇಲೆ ಬೆಟ್ಟ ಹತ್ಬೇಕಂದ್ರೆ ಇಲ್ಲಿಂದ ಬರಬೇಕು. ಇಲ್ಲಿಂದ ಸೀದಾ ಹಿಂಗೋಗಿ ಹಿಂಗೋಗ್ಬಿಟ್ಟು ಸೀದಾ ಹಿಂಗೋಗಿ ಅಲ್ಲಿ ಹತ್ಬೋದು. ಮತ್ತು ಆ ಕಡೆಗೆ ಸ್ವಾಗಿ ಮೇಲಿಂದನೂ ದಾರಿ ಇದೆ ನೋಡಿ. ಬೆಟ್ಟದ ಮೇಲೆ ಹೋಗ್ಬೋದು, ಇಲ್ಲೇಸಿ ಹತ್ಕೊಂಡು ಇಲ್ಲೇಸಿ ಹೋಗ್ಬೋದು, ಮತ್ತು ಈ ಕಡೆಯಿಂದನೂ ಹೋಗ್ಬೋದು. ನೋಡಿ ತೋರಿಸಿದ್ನಲ್ಲ ಹೇಗಿದೆ ಪ್ಲೇಸು ನೋಡಿ, ಕಮೆಂಟ್ ಮಾಡಿ ಫ್ರೆಂಡ್. ತೋರಿಸ್ತೀನಿ ನೋಡಿ ಇವಾಗ.
ಬನ್ನಿ, ಕೆಳಗಡೆ ತೋರಿಸ್ತೀನಿ ನೋಡಿ. ಆ ಕಡೆ ಹರಪನಹಳ್ಳಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿದೆ ನೋಡಿ ಹರಪನಹಳ್ಳಿ ಎಲ್ಲ ಊರು ಕಾಣಿಸ್ತಾ ಇದೆ. ಈ ಕಡೆ ನೋಡಿ ಬೆಟ್ಟ, ಮತ್ತು ಇದು ಒಳ್ಳೆ ಪ್ಲೇಸು ನೋಡಿ, ಚೆನ್ನಾಗಿದೆ ಪ್ಲೇಸು. ಫೋಟೋ ಶೂಟ್ಗೆ ಬರೋದಾದರೆ ಇಲ್ಲೇ ಬರ್ಬೇಕು ನೀವು, ಚೆನ್ನಾಗಿ ಬರ್ತವೆ ಫೋಟೋ. ನೋಡಿ ನಮ್ಮ ಬಾಸ್ ಇದ್ದಾರೆ. Hi boss. Boss hello. ನೋಡಿ, ಹಲೋ, ಜೈ ಶ್ರೀರಾಮ್. ನೋಡಿ ಬಾಸ್ ನೋಡಿದ್ರಲ್ಲ, ಇವಾಗ ಕೆಳಗೆ ಇಳಿತಾ ಇದ್ದೀನಿ. ಓಕೆ, ಮತ್ತೆ ಸಿಗೋಣ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. Okay friend, bye.